ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Welcome to my channel friends. Friends, ಬುಧವಾರ ಏಕಾದಶಿ ಆಯಿತು. ಗುರುವಾರ ದಿನ ಬೆಳಬೆಳಗ್ಗೆನೆ ನಾನು ತುಂಬ ಕೋಪ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ತುಂಬ ತುಂಬ ಕೋಪ ಮಾಡ್ಕೊಂಡಿದ್ದೆ. ಏನಕ್ಕೆ ಅಂತ ಅಂದರೆ, ಹಳ್ಳಿ ಜನಗಳ ಬುದ್ಧಿ ಗೊತ್ತಲ್ವಾ? ಏನಪ್ಪ ಅಂತಂದರೆ, ನಾವು ಎಷ್ಟೇ ಚೆನ್ನಾಗಿದ್ರೂ ಏನಾರ ಒಂದೊಂದು ಮಾತಾಡ್ತಾರೆ, ನಾವು ಎಷ್ಟೇ ಚೆನ್ನಾಗಿಲ್ಲ ಅಂದ್ರೂ ಏನಾರ ಒಂದೊಂದು ಮಾತಾಡ್ತಾನೇ ಇರ್ತಾರೆ ಫ್ರೆಂಡ್ಸ್. ಹಾಗೆ ಗುರುವಾರ ಬೆಳಬೆಳಗ್ಗೆನೇ ಯಾರೋ ಒಬ್ಬರು ಇವಳಿಗೆ ದುರಹಂಕಾರ ಜಾಸ್ತಿ, ಅದಕ್ಕೇ ದೇವ್ರು ಇವಳನ್ನ ಸರಿಯಾಗಿಟ್ಟಿರೋದು ಅಂತ ಹೇಳಿದ್ರು ನನ್ನ ಮುಂಚೆನೇ. ಏನೋ ನನ್ನ ನೋಡಿಬಿಟ್ಟು ತುಂಬ ಸಾಫ್ಟು, ಇವಳೇನಂದ್ರು ಅನ್ಸ್ಕೋತಾಳೆ ಅಂತ ಅಂದ್ಕೊಂಬಿಟ್ಟಿದ್ದಾರೆ. ಆದರೆ ನನ್ನ ಮುಂಚೆ ಅದಕ್ಕೇ ಇವಳಿಗೆ ದೇವರು ಈ ಥರ ಇಟ್ಟಿರೋದು, ಹಾಗೆ ಹೀಗೆ ಅಂತ ಸುಮಾರು ಮಾತಾಡಿದ್ರು. ಅದು ನನ್ನ ಕಿವಿಯಾರೆ ಕೇಳಿಸಿ ಕಣ್ಣಾರೆ ನೋಡಿದ್ದು. ನನಗೆ ಕೋಪ ತಡೆಯೋಕ್ಕಾಗಿಲ್ಲ ಫ್ರೆಂಡ್ಸ್. ಆದ್ರೂ ಏನಪ್ಪ ಅಂತಂದರೆ, ನಾನು ಬೈಬಾರ್ದು ಅಂತ ಎಷ್ಟು ಅವಾಯ್ಡ್ ಮಾಡಿದೆ. ಆದ್ರೂ ಇವ್ರನ್ನ ಹೀಗೆ ಬಿಟ್ಟರೆ ನನ್ನ ಮುಂದೆಗಡೆನೇ ಇಷ್ಟೊಂದೆಲ್ಲ ಮಾತಾಡೋರು, ಹಿಂದೆಗಡೆ ಇನ್ನೇನೇನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೈದೆ ಫ್ರೆಂಡ್ಸ್. ನನ್ನ ಜೀವನ ಹೇಗಾರ ಇರಲಿ, ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ನನ್ನ ಜೀವನದ ಬಗ್ಗೆ ನೀವೇನು ಮಾತಾಡಬೇಡಿ, ನಾನು ಇದ್ದಷ್ಟರಲ್ಲೂ ರಾಣಿ ಥರ ಇದ್ದೀನಿ, ನೀವೇನು ನನ್ನ ಬಗ್ಗೆ ಮಾತಾಡೋದು, ನೀವಾರ ನಿಮ್ಮನಾರ ದೇವ್ರು ಸರಿಯಾಗಿ ಇಟ್ಟವನೆ, ನಿಮ್ಮ ಬಾಳು ನಾಯಿ ಬಾಳು, ಹಾಗೆ ಹೀಗೆ ಅಂತ ಕೋಪ ಬಂದು ಚೆನ್ನಾಗಿ ಬೈದಾಕ್ಬಿಟ್ಟೆ ಫ್ರೆಂಡ್ಸ್ ನಾನು. ಆಮೇಲೆ ಸಂಜೆ, ಗುರುವಾರ ಸಂಜೆ ಆಯಿತು. ಏಕಾದಶಿಗೆ ಬುಧವಾರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ತುಪ್ಪದ ದೀಪ ಹಚ್ಚಿ ರಾಯರಿಗೆ ದೀಪ ಹಚ್ಚಿ ಎಲ್ಲ ಮಾಡಿದ್ದೆ ಅಲ್ವಾ ಏಕಾದಶಿನ. ಮತ್ತು ಗುರುವಾರ ಸಂಜೆ ಅಂದರೆ ಬೆಳಗ್ಗೆ, ಗುರುವಾರ ಬೆಳಗ್ಗೆ ಮಾಡಿಲ್ಲ, ಸಂಜೆ ಮತ್ತೆ ಮನೆ ಕ್ಲೀನ್ ಮಾಡಿ ರಾಯರಿಗೆ ಪೂಜೆ ಮಾಡಿದೆ. ಆವಾಗ ಪೂಜೆ ಮಾಡ್ತಾ ಮಾಡ್ತಾ ಅನ್ನಿಸ್ತು, ಅಂದರೆ ಯಾರ ಜೊತೆನೂ ಜಗಳಕ್ಕೆ ಹೋಗಬಾರ್ದು, ದೇವರು ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ, ನಿನ್ನನ್ನು ಯಾರು ಬೈತಾರೆ ಅವ್ರಿಗೆ ದೇವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ, ನೀನು ಮಾತ್ರ ಯಾರಿಗೂ ಜಗಳಕ್ಕೆ ಹೋಗಬಾರ್ದು ಅಂತ ಹೇಳಿದ್ರಲ್ಲ, ಅದು ನನಗೆ ಆವಾಗ ಪೂಜೆ ಮಾಡುವಾಗ ನೆನಪಾಯಿತು. ಆವಾಗ ನಾನು ರಾಯರಲ್ಲಿ, ಸ್ವಾರಿ ರಾಯರೇ ತಂದೆ, ದಯವಿಟ್ಟು ನನ್ನ ಕ್ಷಮಿಸಿ, ನನಗೆ ಕೋಪ ತಡೆಯೋಕ್ಕಾಗಲ್ಲ. ಅಂದರೆ ನನಗೆ ಹಿಂಗೆ ಯಾರಾರು ಏನಾರು ಹೇಳಿದ್ರೆ ನನಗೆ ಅದನ್ನು ತಡ್ಕೊಳಕ್ಕಾಗಲ್ಲ. ನಾನು ಇನ್ನೊಬ್ರ ಸುದ್ದಿ ಮಾತಾಡಲ್ಲ, ಆದರೆ ನನ್ನ ಬಗ್ಗೆ ಮಾತಾಡಿದ್ರೆ ನನಗೆ ತಡ್ಕೊಳಕ್ಕಾಗಲ್ಲ. ಅಷ್ಟಕ್ಕೂ ನನಗೆ ಏನು ಅಂತ ಮಾತಾಡಬೇಕು? ಜೀವನದಲ್ಲಿ ಯಾರಿಗೂ ಎಲ್ಲರೂ ಗಂಡನ ಜೊತೆಯೇ ಇದ್ದು ಸಾಯೋವರೆಗೂ ಗಂಡನ ಜೊತೆಯೇ ಇದ್ದು ಸಾಯ್ತಾರಾ? ಅದನ್ನು ಅವ್ರವ್ರ ಹಣೆ ಬರಹ ತಾನೇ. ನಾವೇನು ನನ್ನ ಗಂಡ ಬೇಡ ಅಂತ ಏನಾರ ನಾನು ಸಾಯಿಸಿದ್ದೀನ? ಎಷ್ಟೋ ಜನಗಳು ಅವರವರ ಹಸ್ಬೆಂಡ್ ಇದ್ರೂ ಬಿಟ್ಬಿಟ್ಟು ಡೈವರ್ಸ್ ತೊಗೊಂಡು ದೂರ ಇರ್ತಾರೆ. ಆ ಥರದಲ್ಲಿ ನಾನೇನು ಏನು ಮಾಡಿದ್ದೀನಿ? ನಾನು ನನ್ನ ಗಂಡನಿಗೋಸ್ಕರನೇ ಬದುಕ್ತಾ ಇದ್ದೀನಿ, ಹಾಗೆ ನನ್ನ ಮಗನಿಗೋಸ್ಕರನೇ ಬದುಕ್ತಾ ಇದ್ದೀನಿ. ಆ ಥರದಲ್ಲಿ ನನ್ನನ್ನು ಇಷ್ಟು ಕೇವಲವಾಗಿ ಮಾತಾಡ್ತಾರಲ್ಲ ಅಂತ ನಾನು ರಾಯರಲ್ಲಿ ಹೇಳಿಬಿಟ್ಟು ಕ್ಷಮೆ ಕೇಳಿದೆ. ಸ್ವಾರಿ ರಾಯರೇ, ನಾನು ಇನ್ನೊಂದು ಸಲ ಯಾರ ಜೊತೆನೂ ಜಗಳ ಕಾಯಲ್ಲ, ಯಾರಿಗೂ ಬೈಯೋಕ್ಕೆ ಹೋಗಲ್ಲ. ಆದರೆ ನನಗೆ ಇನ್ನು ಮುಂದೆ ಯಾರೂ ಈ ಥರ ಬೈಬಾರ್ದು, ಆ ಥರ ಬೈದವ್ರಿಗೆ ನೀವು ಶಿಕ್ಷೆ ಕೊಡಿ ಅಂತ ಅಂತ ಏನೋ ನನ್ನ ಮನ್ಸಿಗೆ ತುಂಬ ನೋವಾಯಿತು. ಅದಕ್ಕೋಸ್ಕರ ನಾನು ಆ ಥರ ಬೇಡಿಕೊಂಡೆ. ರಾಯರೇ ದಯವಿಟ್ಟು ನನಗೆ ಕ್ಷಮಿಸಿ ರಾಯರೇ, ನಾನು ಇನ್ನೊಂದು ಸಲ ಈ ಥರ ತಪ್ಪು ನಾನು ಮಾಡಲ್ಲ ರಾಯರೇ ಅಂತ ಬೇಡಿಕೊಂಡೆ. ಆವಾಗ ರಾಯರು ಪಟ್ ಅಂತ ಫೋಟೋದ ಮೇಲಿಂದ ಕೆಳಗಡೆಗೆ ಸೆಲ್ಫ್ ಮೇಕೆ ದೀಪ ಹಚ್ಚಿದ್ನಲ್ಲ, ಅಲ್ಲಿಗೆ ಹೂ ಬೀಳ್ತು. ರಾಯರು ನನಗೆ ಹೂ ಪ್ರಸಾದ ನೀಡಿದ್ರು. ಯಾವ ಥರ ಸೌಂಡ್ ಆಯಿತು ಅಂದರೆ ಪಟ್ ಅಂತ ಹೂ ಪ್ರಸಾದ ಆಯಿತು. ನನಗಂತೂ ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಓಕೆ, ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ friends. Okay, thank you for watching friends.